ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlogs. ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಹಾಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ Ganesha habba ಹಾಗೆ ಗೌರಿ ಹಬ್ಬ ಎಲ್ಲ ಜನರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ರೆಡಿಯಾಗಿದ್ದೀನಿ. ಭುವಿನೂ ನೋಡಿ ಇಲ್ಲಿ ನಿಂತಿದ್ದಾನೆ. ಈ ನನ್ನ ಮಗ ಬಾ ನೋಡ್ಕೊಂಬರೋಣ ಗಣೇಶನ ಅಂತ ಕರೀತಾ ಇದ್ದಾನೆ. ಸುಮ್ಮನೆ ಹಾಗೆ ಅವ್ನು ತೋರಿಸ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಗಣೇಶ ಬಾಪ್ಪ ಮೋರ್ಯ, ಸನಂಗ ಮಂಗಳ ಮೂರ್ತಿ ಗಣೇಶ ಬಾಪ್ಪ ಮಂಗಳ ಮೂರ್ತಿ.
ಮೋರ್ಯ, ಮೋರ್ಯ, ಮೋರ್ಯ.
ಇದು ಹಬ್ಬದ ಹಿಂದಿನ ದಿನ ನಮ್ಮ ಮನೆಗೆ ಗಣೇಶನ ತಗೊಂಬಂದರು. ಸೊ ಪೂಜೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಈ ಬಾರಿ ತುಂಬಾ ಚೆನ್ನಾಗಿದೆ ಗಣೇಶ, ನೋಡೋದಕ್ಕೆ ಮಾತ್ರ ಗಣೇಶ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ. ನಮ್ಮ ಮನೆಯ ಗಣೇಶ ತುಂಬಾ ಚೆನ್ನಾಗಿದ್ದಾನೆ ನೋಡಿ. ಆ ಗಣೇಶನ ತಗೊಂಬಂದು ಇನ್ನೂ ಕೆಲವೊಂದು ಡೆಕೋರೇಷನ್ನು ಅದಕ್ಕೆ ನೋಡಿ, ಇದನ್ನೆಲ್ಲ ಆ ಸ್ಟೋನ್ಸ್ ಎಲ್ಲ ನನ್ನ ತಮ್ಮನೇ ಅಂಟಿಸ್ತಿದ್ದಾನೆ ಕೂತ್ಕೊಂಡು. ಆ ಗಣೇಶಗೆ ಮತ್ತಷ್ಟು ಡೆಕೋರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ಕೂತ್ಕೊಂಡು ನನ್ನ ತಮ್ಮ ಅದನ್ನು ಮತ್ತೆ ಎಕ್ಸ್ಟ್ರಾ ಡೆಕೋರೇಷನನ್ನು ಆ ಗಣೇಶಗೆ ಮಾಡ್ತಾ ಇದ್ದಾನೆ ನೋಡಿ. ಆ ಸ್ಟೋನ್ಸ್ದು ಇದೆಲ್ಲ ಅವನೇ ಅಂಟಿಸ್ತಿರೋದು. ಮೇಲೆ ನೋಡಿ ಇಲ್ಲಿ ಕಿರೀಟಕ್ಕೆಲ್ಲ ಅಂಟಿಸಿದ್ದಾನೆ, ಕಿವಿಗೆ ಕಿರೀಟಕ್ಕೆಲ್ಲ ಕೂಡ ಅಂಟಿಸಿಟ್ಟಿದ್ದಾನೆ. ಆ್ಯಂಡ್ ನೋಡೋದಕ್ಕೆ ಮಾತ್ರ ಗಣೇಶ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಗಣೇಶ ಹಬ್ಬದ ಹಿಂದಿನ ದಿನ ಹಬ್ಬದ ತಯಾರಿ ನಡೀತಾ ಇತ್ತು. ನಾನು ಅದಕ್ಕೂ ಮುಂಚೆ ಹೂರ್ಣದ ಕರ್ಜಿಕಾಯನ್ನು ಮಾಡಿದ್ದೆ. ನನ್ನ ತಮ್ಮ ನನಗೆ ಈ ಕೊಬ್ಬರಿಯಿಂದ ಮಾಡಿರುವಂಥ ಕರ್ಜಿಕಾಯಿ ಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಸಪ್ರೇಟಾಗಿ ಮತ್ತೆ ಮನೆಗೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಒಂದು ಕಡೆ ಗಣೇಶನ ತಯಾರಿ ನಡೀತಾ ಇದೆ. ಅದಕ್ಕೆ ಸ್ಟೋನ್ಸ್ ಎಲ್ಲ ಅಂಟಿಸ್ಬಿಟ್ಟು ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಗಣೇಶ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ ಗಣೇಶ ಈಗ. ಆ ಪಂಚೆಗೆ ಆ ಸ್ಟೋನ್ಸ್ ಆಗಿರ್ಬೋದು ಎಲ್ಲ ಅವನೇ ಅಂಟಿಸಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರಾತ್ರಿ ಎಲ್ಲ ಕೂತ್ಕೊಂಡು ಆ ಗಣೇಶನನ್ನು ಮತ್ತಷ್ಟು ಚೆನ್ನಾಗಿ ಕಾಣಿಸೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅವರೇ ಡಿಸೈಡ್ ಮಾಡಿ ಎಲ್ಲ ತಂದು ಅವರು ಒಂದು ಕಡೆ ಮಾಡ್ತಾಯಿದ್ರು, ನಾನು ಒಂದು ಕಡೆ ಇಲ್ಲಿ ಕರ್ಜಿಕಾಯಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಒಂದು ಕಡೆಯಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೆ ಹಬ್ಬಕ್ಕೆ, ಹಾಗೆ ದೇವರ ಮುಂದೆ ಇಡೋದಕ್ಕೆ. ಹಾಗೆ ಮತ್ತೊಂದು ಕಡೆ ಚಕ್ಲಿಗಳು ಬೇಕು ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಇಡೋದಕ್ಕೆ, ಹಾಗೆ ಮನೆಗೆ ಹಾಗೆ ದೇವ್ರ ಮುಂದೆ ಇಡೋದಕ್ಕೆ ಆ ಚಕ್ಲಿಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ ಹಬ್ಬಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಚಕ್ಲಿ ಹಾಗೆ ಕರ್ಜಿಕಾಯಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೆ. ಅಮ್ಮೆಲ್ಲ ಟೇಸ್ಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಹಾಗೆ ರಾತ್ರಿ ಕೂತ್ಕೊಂಡು ಗಣೇಶನಿಗೆ ಎಲ್ಲ ರೆಡಿ ಮಾಡಿದ್ಮೇಲೆ ಅವರು ಡೆಕೋರೇಷನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಬಾರಿನೂ ಕೂಡ ಬಹಳ ಚೆನ್ನಾಗಿ ಡೆಕೋರೇಷನನ್ನು ಮಾಡಿದ್ದಾರೆ. ಆ್ಯಂಡ್ ಆ ಡಿಸೈನೆಲ್ಲ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನನ್ನ ತಮ್ಮ ಹಾಗೆ ಅವನ ಹೆಂಡತಿ ಇಬ್ಬರು ಸೇರಿಕೊಂಡು. ಆ್ಯಂಡ್ ಅವರಿಬ್ಬರು ಡಿಸೈಡ್ ಮಾಡ್ಕೊಳ್ತಾರೆ ಯಾವ ಥರ ಡಿಸೈನ್ ಮಾಡಬೇಕು ಈ ವರ್ಷ ಅಂತ ಹೇಳ್ಬಿಟ್ಟು. ವರ್ಷ ವರ್ಷವೂ ಕೂಡ ಒಂದು ರೀತಿಯ ಡಿಸೈನನ್ನು ಅವರೇ ಸೆಲೆಕ್ಟ್ ಮಾಡಿ ಇಟ್ಕೊಳ್ತಾರೆ ಹಬ್ಬದ ಹಿಂದಿನ ದಿನಗಳಲ್ಲೇ. ಆ ನಂತರದಲ್ಲಿ ಅದನ್ನು ಅದೇ ರೀತಿ ಡೆಕೋರೇಷನನ್ನು ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಆ ಗಣೇಶನ ಇಟ್ಟದ ಇದೆಲ್ಲ ರಾತ್ರಿಯಲ್ಲಿ ನಡೀತಾ ಇರುವಂತಹ ತಯಾರಿ, ಹಬ್ಬದ ಹಿಂದಿನ ದಿನ ನಡೀತಾ ಇರುವಂತಹ ಎಲ್ಲ ತಯಾರಿಗಳು ನೋಡಿ. ರಾತ್ರಿ ಎಲ್ಲ ಸುಮಾರು 12 ಗಂಟೆ ಮೇಲೆ ಆಗಿದೆ. ಆ್ಯಂಡ್ ಸಮಯ ನೋಡ್ಕೊಳ್ಳಿ, ಈಗ ಕರೆಕ್ಟಾಗಿ 12:15 ಆಗಿದೆ. ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಈಗ ಬೆಳಗ್ಗೆ ಬಂದ್ಬಿಟ್ಟು ಎಲ್ಲ ರಂಗೋಲಿಯನ್ನೆಲ್ಲ ಹಾಕಿ ಮನೆ ಮುಂದೆ ರೆಡಿ ಮಾಡಿದ್ದಾರೆ. ಮನೆಗೆ ಹಾಗೆ ಆ ತೋರಣವೆಲ್ಲ ಹಾಕಿ ಬೆಳಗ್ಗೆ ಹಬ್ಬಕ್ಕೆ ರೆಡಿ ಮಾಡಿ ಬೆಳಗ್ಗೆ ಪೂಜೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಹೇಗೆ ಹಬ್ಬವನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ.
ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಣಾನಾಹಂ ತ್ವಾ ಗಣಪತಿಬಿಂಬವಾಮಹೇ ಕವಿಂ ಕವೀನಾಮುಪಮಶ್ರಮತ್ಸವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಿ ಜನ್ಮನ್ನೋದಿಭಿಸ್ಸೀದಸಾದನಂ ಮಹಾಗಣಾಧಿಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ಓಂ ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ಮಹಾಗಣಪತಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಹಾಂ ನೋಡಿ, ಈಗ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಮ್ಮ ಗೌರಿ. ಅಮ್ಮನಿಗೆ ಈ ಬಾರಿ ಸ್ಯಾರಿ ಹಾಗೆ ಬ್ಲೌಸ್ ಎಲ್ಲನೂ ಹಾಕಿದ್ದಾರೆ. ಇದು ಗಣೇಶನಿಗೆ ಹಾರಗಳನ್ನೆಲ್ಲ ಹಾಕಿ ರೆಡಿ ಮಾಡಿ ಬೆಳಗ್ಗೆ ಪೂಜೆ ಮಾಡಿದ್ದಾರೆ. ಹಾಗೆ ದೇವ್ರ ಮನೇಲೂ ಕೂಡ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ದೇವ್ರ ಮನೇಲಿ ಸಪ್ರೇಟಾಗಿ ಒಂದು ಸಣ್ಣ ಗೌರಿಯನ್ನು ತಂದು ಗೌರಿ ಹಬ್ಬದ ದಿನ ಪೂಜೆಯನ್ನು ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನಗಂತೂ ಈ ಡೆಕೋರೇಷನ್ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದು, ಹತ್ರದಲ್ಲಿ ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿ ಕಾಣಿಸ್ತಾ ಇದ್ದು. ಈ ಬಾರಿ ನನಗೆ ಆ ಗಣೇಶ ಅಂತೂ ತುಂಬಾ ಇಷ್ಟ ಆಗೋಯ್ತು ನೋಡೋದಕ್ಕೆ. ನೋಡಿ ಗಣೇಶ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ. ನನಗಂತೂ ಇಷ್ಟು ವರ್ಷ ತಂದಿರೋ ಗಣೇಶಗಳಲ್ಲಿ ಈ ಬಾರಿ ಗಣೇಶ ಹಾಗೆ ಗೌರಿ ಮಾತ್ರ ನನಗೆ ಬಹಳನೇ ಇಷ್ಟ ಆಯಿತು. ಆ್ಯಂಡ್ ಎಕ್ಸ್ಟ್ರಾ ಪಂಚೆ ಇದನ್ನೆಲ್ಲ ಹಾಕ್ಸಿದ್ದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಯಂಕಾಲ ಮತ್ತೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮುತ್ತೈದೆಯರನ್ನು ಕರೆದು ಅರ್ಶಿನ ಕುಂಕುಮವನ್ನು ಕೊಟ್ಟರು. ಆ್ಯಂಡ್ ನೋಡಿ, ನಾನು ಮಾಡಿರೋ ಕರ್ಜಿಕಾಯಿ ಚಕ್ಲಿಯನ್ನು ಆ ದೇವರ ಮುಂದೆ ಇಟ್ಟಿದ್ದಾರೆ. ಆ್ಯಂಡ್ ಇವತ್ತಿನ ವಿಡಿಯೋ ಇದಾಗಿತ್ತು, ನಮ್ಮ ಮನೆಯ Ganesha habba. ನಿಮಗೆಲ್ಲ ಹೇಗೆ ಅನ್ನಿಸ್ತು ಮತ್ತು ನೀವೆಲ್ಲ ಹೇಗೆ ಹಬ್ಬವನ್ನು ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೋಡಿ, ಆ ಗಣೇಶನ ಕೈಯಲ್ಲಿ ಈ ಬಾರಿ ಲಿಂಗವೆಲ್ಲ ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಗಣೇಶ. ನಿಮಗೆ ಹೇಗೆ ಅನ್ನಿಸ್ತು ಈ ಡೆಕೋರೇಷನ್? ಇಷ್ಟ ಆಗಿದರೆ ಕಮೆಂಟನ್ನು ಮಾಡಿ.
ನನಗಂತೂ ಭಾಳನೇ ಇಷ್ಟ ಆಯಿತು ಈ ಬಾರಿ ಡೆಕೋರೇಷನ್ನು, ತುಂಬಾ ಇಷ್ಟ ಆಯಿತು ನನಗೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ನಮ್ಮ ಬೆಳ್ಳಂದೂರಿನ ಆ ಗಣೇಶಗಳನ್ನೆಲ್ಲ ನೀವು ನೋಡ್ಬೋದು. ಧನ್ಯವಾದಗಳು.